So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನಾಮಿನೇಷನ್ ಜಗಳದಲ್ಲೂ ಸೂರಜ್ ಕಾವುದೇ ವಿಷಯ. ಏನು ವಿಷಯ, ಏನು ಕತೆ ಎಲ್ಲ ಕೂಡ ಡೀಟೇಲಾಗಿ ಮಾತಾಡೋಣ. ಬಟ್ ಏನಪ್ಪ ಅಂದರೆ, ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಏನಾಗಿದೆ ಗುರು? ಅಲ್ಲ, ನಾಮಿನೇಷನ್ ಪ್ರಕ್ರಿಯೆ ಅನ್ನುವಂಥದ್ದು ತುಂಬ ಸೀರಿಯಸ್ ಆಗಿರುವಂಥ ವಿಷಯ. ಅಲ್ಲಿ ಕಾರಣಗಳೇ ತಪ್ಪು ಅಂತ ನಾವೆಲ್ಲ ಮಾತಾಡ್ತಿದ್ದೀವಿ. ಆದರೆ ಇಲ್ಲಿ ಆ ಇಡೀ ಸಿನರಿ ಏನಿರುತ್ತೆ ಅದೆಲ್ಲನೂ ಕೂಡ ಕಂಪ್ಲೀಟ್ಲಿ ಕಾಮಿಡಿ ಮಾಡೋ ರೀತಿ ಮಾಡ್ತಾವ್ರಲ್ಲ, ಏನು ಹೇಳ್ತೀರಾ ಇದಕ್ಕೆ? ನಗುವಂತೂ ಬಂದೇ ಬರುತ್ತೆ, ಖುಷಿ ಅಂತೂ ಆಗುತ್ತೆ. ಆದರೆ ನಾಮಿನೇಷನಲ್ಲಿ ಈ ಥರ ಎಲ್ಲ ಮಾಡ್ತಿದ್ದೀರಲ್ಲ ಗುರು, ಏನು ಕತೆ? ಸುದೀಪಣ್ಣ ಸುಮ್ಮನೆ ಇರ್ತಾರೆ ಇದ್ದಾನೆ, ನಾನು ನೋಡಿ ಏನು ಕತೆ ಕಾದ್ ನೋಡೋಣ. ಬಟ್ ಮಾತ್ರ ಪ್ರೋಮೋ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಅದು ಕೂಡ ರಾಶಿಕಾ ಶೆಟ್ಟಿ ಮತ್ತು ಗಿಲ್ಲಿ ಇವರಿಬ್ಬರ ಮಾತುಗಳು ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ನಿಂತಿದ್ದ ಜಾಗದಲ್ಲಿ ನಿಂತ್ಕೋತಿಲ್ಲ ಅಂದರೆ ನಮ್ಮ ರಕ್ಷಿತಾ ಶೆಟ್ಟಿ ಅವರ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ. ನಿನ್ನೆ ರಕ್ಷಿತಾ ಶೆಟ್ಟಿ ಅವರ ಹವಾ ಇತ್ತು ಇಡೀ ಎಪಿಸೋಡಲ್ಲಿ, ಇವತ್ತು ಇವರಿಬ್ಬರ ಹವಾ ಅಂತ ಅನಿಸುತ್ತೆ. ನೋಡೋಣ, ಈಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಕಾಮಿಡಿನ ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಮಾತ್ರ ಮಾಡು.
ನೀನ್ ಅದನ್ನು ಮಾಡ್ತಾ ಇಲ್ವಲ್ಲ?
ಅದ್ ಬಿಟ್ಟು
ಸೊ ಇಲ್ಲಿ ರಾಶಿಕಾ ಶೆಟ್ಟಿ ಅವರು ಒಂದು ಒಳ್ಳೆ ಸಜೆಷನ್ ಅಂತ ಹೇಳ್ಬೋದು. ಕಾಮಿಡಿನ ಎಲ್ಲಿ ಬೇಕು ಅಲ್ಲಿ ಮಾಡು ಅಂತ ಬಂದಾಗ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀತದೆ, ಇಲ್ಲಿ ಕಾಮಿಡಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸೀರಿಯಸ್ ಆಗಿರೋ ಗಿಲ್ಲಿ ಅನ್ನೋ ರೀತಿ ಕೂಡ ಒಂದು ಒಳ್ಳೆ ಸಜೆಷನ್ ಕೂಡ ಅನ್ಕೋಬೋದು, ಒಂದು ಒಳ್ಳೆ ಪಾಯಿಂಟ್ ಕೂಡ, ಓಕೆನಾ? ಬಟ್ ನೀನು ಅದನ್ನು ಮಾಡ್ತಿಲ್ವಲ್ಲ ಅಂತ ಗಿಲ್ಲಿ ಅವ್ರ ಪಾಯಿಂಟ್, ಓಕೆನಾ? ನೀನು ಮಾಡಮ್ಮ, ಕಾಮಿಡಿ ಮಾಡಮ್ಮ ಅನ್ನೋ ರೀತಿ. ಬಟ್ ಅದು ಈ ಸಿಚುವೇಶನ್ಗೆ ಮಾತ್ರ ಹೇಳಿದಾರಾ ಅಥವಾ ಬೇರೆ ಸಿಚುವೇಶನಲ್ಲಿ ಕಾಮಿಡಿ? ಇವಾಗ ಫಾರ್ ಎಕ್ಸಾಂಪಲ್ ನಾಮಿನೇಷನ್ ಪ್ರಕ್ರಿಯೆ ನಡೀತಿದೆಯಲ್ವಾ, ಇಲ್ಲಿ ಕಾಮಿಡಿ ಮಾಡಬೇಡ ಗಿಲ್ಲಿ ಅಂದರೆ ಅದೊಂದು ಅರ್ಥ ಇದೆ. ಬಟ್ ನೀನು ಬೇರೆ ಕಡೆ ಎಲ್ಲ ಕಾಮಿಡಿ ಮಾಡ್ತಿದ್ಯಲ್ಲ, ಅದೆಲ್ಲ ಮಾಡಬೇಡ, ಎಲ್ಲಿ ಬೇಕು ಅಲ್ಲಿ ಮಾತ್ರ ಮಾಡಬೇಕು ಅಂತ ಬಂದಾಗ ಅದು ಅವ್ರಿಗೆ ಬಿಟ್ಟಿದ್ದಂಥದ್ದಲ್ವಾ? ಸೊ ಈ ರೀತಿ ಪಾಯಿಂಟ್ ಅಂತ ಬಂದಾಗ ಗಿಲ್ಲಿ ಅವ್ರು ಹೇಳಿದ್ರು ಕೂಡ ಅರ್ಥ ಇದೆ ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಯಾರನ್ನ ಯಾರು ನಾಮಿನೇಟ್ ಮಾಡಿರೋ ಅಂತ ಗೊತ್ತಾಗ್ತಿಲ್ಲ. ನಾನು ಅನ್ಕೊಂಡೆ ಬೆಳಗ್ಗೆ ಪ್ರೊಮೋ ನೋಡಬೇಕಾದ್ರೆ ಅಲ್ಲಿ ಒಂದಿಷ್ಟು ಸ್ಟೇಟ್ಮೆಂಟ್ ಬಂತಲ್ಲ, ಸೊ ಆ ಸ್ಟೇಟ್ಮೆಂಟ್ಗಳಿಗೆ ಇಲ್ಲಿ ಉತ್ತರ ಕೊಡ್ತಿರ್ಬೋದು ಅಂತ ಅನ್ಕೊಂಡೆ. ಬಟ್ ಇಲ್ಲಿ ಗಿಲ್ಲಿ ಅವ್ರು ನಾಮಿನೇಟ್ ಮಾಡಿರ್ಬೋದು ಅಂತ ಅನ್ಸುತ್ತೆ ರಾಶಿಕಾ ಶೆಟ್ಟಿ ಅವ್ರನ್ನ. ವೇಟ್ ಮಾಡಿ ನೋಡೋಣ, ಎಪಿಸೋಡ್ ನೋಡೋಕೆ ಗೊತ್ತಾಗುತ್ತೆ. ಬಟ್ ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ನಾನ್ ಕಾಮಿಡಿ ಜರ್ನಲ್ ಬರಲ್ಲ ಅಪ್ಪ.
ಮತ್ತಿನ್ನೇನು ಆಕ್ಟಿಂಗ್ ಮಾಡ್ತಾ ಇದ್ಯಾ?
ನಾನ್ ಬಂದಿದ್ದು ಆಕ್ಟಿಂಗ್ ಅಲ್ಲಿ. ನಾನ್ ಕಾಮಿಡಿ ಮಾಡ್ಕೊಂಡು ಒಂದ್ ನಿಮಿಷ ಇರಪ್ಪ.
ಹಂಗಾರೆ ಆಕ್ಟಿಂಗ್ ಮಾಡ್ತಾ ಇದ್ಯಾ? ಹಂಗಾರೆ ಆಕ್ಟಿಂಗ್ ಮಾಡ್ತಾ ಇದ್ಯಾ?
ಲೋ, ಒಂದ್
ಗುರು, ಏನು ಗುರು ಇದು? ಹಾಂ, ಅಯ್ಯೋ ಕರ್ಮ ಗುರು, ಯಾಕೆ ಇಷ್ಟೊಂದೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ನಂಗೆ ನಿಜವೂ ಅರ್ಥ ಆಗ್ತಿಲ್ಲ, ಓಕೆನಾ? ಫನ್ ಆಗಿದೆ, ಎಂಜಾಯ್ಮೆಂಟ್ ಸಿಗ್ತಾ ಇದೆ. ಬಟ್ ನಾಮಿನೇಷನ್ ಕಂಡ್ರೆ ಇದು ಈ ಥರ ಆಡಿದ್ರೆ ಹೆಂಗೆ? ಅಲ್ಲಿ ಆ್ಯಕ್ಟಿಂಗ್ದ ಬಂದಿದ್ದೀನಿ ನಾನು. ಪಾಪ ರಾಶಿಕಾ ಶೆಟ್ಟಿ ಅವ್ರದ್ದು ವಾಯ್ಸು ಸ್ವಲ್ಪ ಮಕ್ಳಂಗಂತ ಅನ್ಸುತ್ತೆ, ಓಕೆನಾ? ಬಟ್ ಈಗ ಚೈಲ್ಡ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಸೊ ಆಗ ಮಕ್ಳಂತಲೇ ಯೂಸ್ ಮಾಡ್ತೀನಿ. ಆ ವಾಯ್ಸ್ ಇರೋದ್ರಿಂದ ನಮಗೂ ಒಂಥರ ಅನ್ಸುತ್ತೆ ಫೀಲು. ಬಟ್ ಅವ್ರು ಹೇಳಿದ್ರು ಅರ್ಥ ಇದೆ, ನಾನು ಕಾಮಿಡಿ ಮಾಡ್ದ ಯಾಕಂದ್ರೆ ನಾನು ಆ್ಯಕ್ಟಿಂಗ್ ಫೀಲ್ಡಿಂದ ಬಂದಿದ್ದೀನಿ ಅಂತ. ಸೊ ಅದಕ್ಕೆ ಗಿಲ್ಲಿ ಅವ್ರ ಕೌಂಟ್ರು, ಓ ನೀನು ಆಗ ಆ್ಯಕ್ಟಿಂಗ್ ಮಾಡ್ತಿದ್ಯಾ ನೀನು ಅಂತ ಕೌಂಟರ್ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ ಗುರು, ಒಂದು ರೀತಿ ಫನ್ ಆಗಿದ್ದು.
ನಂಗೆ ಗೊತ್ತಾಗೋಯ್ತು, ನಾನ್ ಕಾಮಿಡಿಯನ್ನು ಕಾಮಿಡಿ ಮಾಡ್ತಾ, ನೀನ್ ಆಕ್ಟರ್ ಆಕ್ಟಿಂಗ್ ಮಾಡ್ತಾ ಇದ್ಯಾ?
ನಿಮಿಷ ಇರೋ.
ನಿಜ ತಾನೇ ಅಣ್ಣ?
ಇಲ್ಲಿ ಸೂರಜ್ ಪಾಪ ಗುರು, ಸೂರಜ್ ಧನುಷ್ ಅವರು ಕ್ಯಾಪ್ಟನ್ ಅಲ್ವಾ, ನೋಡ್ತಿದ್ದಿಲ್ಲ ಗುರು ಮಾತಾಡೋ, ಅವ್ರು ಹಿಂಗೆಲ್ಲ ಆಡ್ತಾವ್ರೆ ಅಂತಲೂ ಹೇಳ್ತಿರ್ಬೋದು, ತುಂಬ ಹೊತ್ತಿಂದ ನಡೀತಿರುತ್ತೆ ಅಂತ. ಜೊತೆಗೆ ಇಲ್ಲಿ ಧ್ರುವಂತು ಹಿಂಗೆ ನೋಡ್ಕೊ ಕೂತವ್ರೆ. ಆಮೇಲೆ ನಮ್ಮ ರಜತ್ ಅವ್ರ ರಿಯಾಕ್ಷನ್ ಕೂಡ ನೋಡ್ತಿರ್ಬೋದು. ಗಿಲ್ಲಿನ ಸಿಕ್ಕಾಪಟ್ಟೆ ಅವ್ರ ಕಡೆಯಿಂದ ಸಿಕ್ತಿರೋದು ಎಂಟರ್ಟೈನ್ಮೆಂಟ್ ತುಂಬ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ. ನಗು ತಡ್ಕೊಳಕ್ಕಾಗ್ತಿಲ್ಲ ರಜತ್ಗೂ ಕೂಡ, ಸಖತ್ ಫನ್ನಾಗಿ ಹೋಗ್ತಾ ಇದೆ. ಬಟ್ ಸೂರಜ್ ರಿಯಾಕ್ಷನ್ ನಂಗೆ ಅರ್ಥ ಆಗುತ್ತೆ ಗುರು, ಯಾಕಂದರೆ ಈ ಲೆವೆಲ್ಗೆ ಮಾಡೋದು ಇದು ನಾಮಿನೇಷನ್ ಪ್ರಕ್ರಿಯೆನ.
ಮಾತಾಡಾಯ್ತು.
ಅತಿ ಆದ್ರೆ ಅಮೃತನು ವಿಷ ಅಂತ ಹೇಳ್ತಾರೆ. ಒಂದು ಲಿಮಿಟ್ ಆಗಿರು, ಲಿಮಿಟ್ ಅಲ್ಲೇ ಇರು.
ಅದನ್ನೇ ಬೇಡ ಅಂತ ಹೇಳುದು ನಾನು ನಿನ್ಗೆ, ಅದನ್ನೇ ಬೇಡ ಅಂತ ಹೇಳುದು ನಾನು ನಿನ್ಗೆ.
ಈ
ಪಾಪ ಗುರು, ಈ ರೀತಿ ಎಲ್ಲ ಇದು ಮಾಡಬಾರ್ದು. ಈಗ ಪಾಯಿಂಟ್ ಇದೆ, ಅತಿಯಾದರೆ ಅಮೃತ ಕೂಡ ವಿಷಯ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಯಾವುದೋ ಒಂದು ವಿಷಯಗಳು ಇಟ್ಕೊಂಡು, ಕಾಮಿಡಿ ವಿಷಯಗಳು ಇಟ್ಕೊಂಡು ಎಲ್ಲನೂ ಕೂಡ ಎಕ್ಸಾಂಪಲ್ ಕೊಡ್ತಾ ಇರ್ಬೋದು, ಓಕೆನಾ. ಬಟ್ ಗಿಲ್ಲಿ ಅವರು ಎಷ್ಟು ಬುದ್ಧಿವಂತರಾಗ್ತಿದ್ದಾರೆ ಅಂದರೆ ಅವ್ರಿಗಿನ ಅದನ್ನ ಉಲ್ಟಾ ತಿಳಿಸೋದು, ತಿರ್ಚ್ತಾ ಇರೋದು, ಅದೇ ನೀನು ಮಾಡಬೇಡ, ಅದನ್ನೇ ನೀನು ಮಾಡಬೇಡ, ಅತಿ ಮಾಡಬೇಡ, ಅತಿಯಾದ್ರೆ ಅಮೃತ ಕೂಡ ವಿಷಯ ಆಗುತ್ತೆ ಅಂತ. ಹಿಂಗಾದ್ರೆ ಹೆಂಗೆ ಉತ್ತರ ಕೊಡೋಕ್ಕಾಗುತ್ತೆ? ಎಲ್ಲಿಗೆ ಹೋಗಿ ಮುಟ್ಟೋದೋ ಗೊತ್ತಿಲ್ಲ ಗುರು.
ಅದನ್ನೇ ನಿನಗೆ ಬೇಡ ಅಂತ ಹೇಳುದು.
ಓವರ್ ಆಕ್ಟಿಂಗ್ ನನ್ನ ಹತ್ರ ಇಟ್ಕೋಬೇಡ.
ಅತಿ ಆದ್ರೆ ಅಮೃತನೂ ವಿಷ ಆಯ್ತದೆ, ಅದೇ ಬೇಡ ಅಂತ ಹೇಳುದು.
ನಿಂದೆ ಆಗ್ತಿರೋದು, ನಿಂದೆ ಆಗ್ತಿರೋದು. ನಾನು ಒಬ್ರ ಹಿಂದೆ ಹೋಗ್ಬಿಟ್ಟು ಕಾವು ಗೀವು I
Suraj
ಇದು ಬೇಕಾಗಿರ್ಲಿಲ್ಲ ಅನ್ಸುತ್ತೆ, ಬಟ್ ಇದು ತಗೊಂಡ್ರು. ಇವಾಗ ಇಲ್ಲಿ ಪ್ರಾಬ್ಲಮ್ ಹೆಂಗೆ ಗೊತ್ತಾ, ಹೆಂಗಾರು ಮಾಡಿ ಕಾವೇರಿ ವಿಷಯ ಬರುತ್ತೆ, ಗಿಲ್ಲಿ ಅವರು ಇನ್ನೊಬ್ರ ಹೆಸರು ತಗೋತಾರೆ, ಇದು ಹಿಂಗೇ ಹೋಗುತ್ತೆ. ಆ್ಯಂಡ್ ನಾನು ಎಪಿಸೋಡ್ ನೋಡ್ಬೇಕಾದ್ರೆ ಯಾಕೆ ಈ ಥರ ಕುಣಿತವ್ರೆ ಅಂತ ಅಂದ್ಕೊಂಡೆ. ಇದ್ಯಾಕೆ ಗುರು ನನಗೆ ಪ್ರೋಮೋ ನೋಡಿದ್ರು ನಿಮ್ಗೆ ಹೇಳಿದ ನೆನಪಿರುತ್ತೆ ಅನ್ಕೋತೀನಿ, ಯಾಕೋ ಇದು ಸರಿ ಬರ್ತಿಲ್ಲ ಅನ್ನೋ ರೀತಿ, ಇದು ಯಾಕೆ ಹಿಂಗೆ ಮಾಡ್ತಾವ್ರೆ ಅಂತ, ಓಕೆನಾ. ನನಗೆ ಆ್ಯಕ್ಚುಲಿ ಈ ಥರ ಎಲ್ಲ ಸುಮ್ಮನೆ ಹಿಂಗೆ ಕುಣ್ಕೊಂಡು ಹಿಂಗೆಲ್ಲ ಮಾಡೋದು ನಂಗೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ತಪ್ಪು ಅಂತ ಅನ್ಸುತ್ತೆ, ಓಕೆನಾ. ಬಟ್ ಇವಾಗ ಯಾಕೆ ಮಾಡ್ತಾಯಿದ್ರು ಅನ್ನೋದು ಒಂದು ಕ್ಲಾರಿಟಿ ಸಿಕ್ಬಿಟ್ಟಿದೆ. ನಮ್ಮ ಎಲ್ಲರ ಪ್ರೀತಿಯ ರಾಶಿಕಾ ಅವ್ರು ಮಾಡಿರುವಂಥ ಸೀನ್ ಇದು.
love you, ನಾನು ನಿನ್ನ ಮದ್ವೆ ಆಗ್ತೀನಿ, ನಮ್ಮ ಅಮ್ಮಂಗ್ ನಾನು
ನೀನ್ ಕ್ಯೂಟ್ ಆಗಿದ್ಯಾ Suraj?
ಅವತ್ತು ಸಂಡೇ
ಹೇಳ್ತೀನಿ, ನಮ್ಮ ಅಪ್ಪಂಗ್ ನಾನು ಹೇಳ್ತೀನಿ ಅಂತ ನಾನು ಹೇಳಲ್ಲ ಅಂತ.
I love you IIT ಅಲ್ಲಿ IIT ಹೋದ್ರೆ ಏನಾಗುತ್ತೆ?
I love you, I hate you, ಅದು ಒಂದ್ಸಲಿ
Suraj I love you IIT ಅಲ್ಲಿ I love you ಅಂದ್ರೆ
Suraj
ಕಾನ್ವರ್ಸೇಷನ್ ಆಗಿರೋದು. ನಿನ್ ತರ ಇಡೀ ವಾರ ಒಂದೇ ಕಾನ್ವರ್ಸೇಷನ್ ಮಾಡ್ಕೊಂಡು ಒಬ್ರಿಂದನೇ ಓಡಾಡ್ಕೊಂಡು ಕಾವು ಕಾವು ಕಾವು.
ಏನಾಗುತ್ತೆ? ಆಯ್ ಸೂರಜ್, ನೀನ್ ಕ್ಯೂಟ್ ಆಗಿದ್ಯಾ? ಸೂರಜ್ ನೀನ್ ಕ್ಯೂಟ್ ಆಗಿದ್ಯಾ? ಕ್ಯೂಟ್ ಆಗಿದ್ಯಾ?
ನನ್ ಇಷ್ಟ ಗುರು, ಒಪ್ಕೋತೀನಿ, ನಾನು ಒಪ್ಕೋತೀನಿ, ನಾನು ಹೇಳಿದ್ದೀನಿ.
ನೀನ್ ಅದನ್ ಮುಟ್ಟೆ ಒಪ್ಕೊಂಡು, ನಾನು ಒಪ್ಕೊಳ್ಳ, ನೀನ್ ಒಪ್ಕೊಂಡೆ.
ತಗ್ಲಾಕರು, ಲಾಕ್ ಆದ್ರು ಹಂಗಂತಾನೆ ಹೇಳ್ಬೋದು. ಇಷ್ಟೇ ಗುರು. ಅಯ್ಯೋ ಕರ್ಮ ಗುರು, ಸೀರಿಯಸ್ಲಿ. ಅವತ್ತು ಸಂಡೇದೆಲ್ಲ ಆಯ್ತಲ್ಲ, ಆ ವಿಷಯಗಳು ಇಟ್ಕೊಂಡು ಮಾತಾಡ್ತಿದ್ದಾರೆ, ಓಕೆ ಫೈನ್, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಏನಪ್ಪ ಅಂದರೆ ಇವಾಗ ಒಪ್ಕೋತೀನಿ. ಈಗ ಆ್ಯಕ್ಚುಲಿ ನನಗೆ ಒಂದು ವಿಷಯ ಅಂತೂ ಅರ್ಥ ಆಗುತ್ತೆ, ಇಲ್ಲಿ ರಾಶಿಕಾ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಟಾಸ್ಕ್ ಅಂತ ಬಂದಾಗ ಕ್ವೀನ್ ಅಂತಲೇ ಹೇಳ್ಬೋದು. ಬಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ಅವ್ರಿಗೆ ಒಂದು ಮಾತಲ್ಲಿ ಡಿಫೆಂಡ್ ಮಾಡ್ಕೊಳಕ್ಕೆ ಬರಲ್ಲ. ನಾನು ಎಷ್ಟೋ ಸಲ ಕಾವೇರಿ ವಿಷಯದಲ್ಲಿ ಕೂಡ ನೋಡಿದ್ದೀನಿ, ಅವ್ರಿಗೆ ಮಾತಿನ ವಾದಗಳಾದಾಗ ಎಷ್ಟೋ ಕಡೆ ಅವರು ಅವ್ರದೇ ತಪ್ಪು ಅನ್ನೋ ರೀತಿ ಅಕ್ಸೆಪ್ಟ್ ಮಾಡಿಬಿಡ್ತಾರೆ. ಅಷ್ಟೊಂದು ಗೊತ್ತಾಗಲ್ಲ ಅಂತ ಅನ್ಕೋತೀನಿ. It's okay, but ನಮಗೆ ಮಾತ್ರ ಇದು ಎಂಜಾಯ್ಮೆಂಟ್ ಸಿಗ್ತಾ ಇದೆ ನೋಡ್ತಿರ್ಬೇಕಾದ್ರೆ. ಬಟ್ ನನಗನ್ಸಿದ್ದೇನೆಂದರೆ ಸೀರಿಯಸ್ ಆಗಿರಬೇಕಾಗುತ್ತೆ ಗುರು. ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ನಾವು ಒಂದಿಷ್ಟು ಸೀರಿಯಸ್ನೆಸ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಆ ಸೀರಿಯಸ್ನೆಸ್ ಇಲ್ಲಿ ಕಾಣಿಸ್ತಾ ಇಲ್ಲ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ಇರುವಂಥವ್ರು ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡ್ತಾರೆ. ಅದರಂತೂ ರಜತ್ ಅಂತೂ ಸಿಕ್ಕಾಪಟ್ಟೆ ನಗ್ತಿದ್ದಾರೆ. ಬಟ್ ರಾಶಿಕಾ ಒಂದು ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಇನ್ನೊಬ್ರಿಗೆ ಹೇಳ್ತಿದ್ದೀನಿ ಅಂದರೆ ನಾನು ಅದೇ ದಾರಿಲಿ ಇದ್ದೀನಿ, ಸ್ವಲ್ಪ ನಾನು ಅದೇ ಕೆಲಸ ಮಾಡ್ತಿರ್ಬೋದು, ನಮ್ಮದು ಕೂಡ ಒಂದು ಜೋಡಿಯಾಗಿ ಕಾಣಿಸ್ಕೋತಿದೆ, ನಾವು ಕೂಡ ಒಂದಿಷ್ಟು ವಿಷಯಗಳನ್ನ ಮಾಡಿದ್ದೀವಿ, ಸೊ ಅದು ಕೂಡ ಇಟ್ಕೋಬೋದು. ಇದೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಮೆಚೂರಾಗಿ. ಯಾಕಂದರೆ ಇವಾಗ ಅವ್ರಿಗೆ ಒಂದು ಒಂದೇನಂತಾರೆ ಜೊತೆಲಿರುವಂಥ ಬಂದಾಗ ಇವರಿಬ್ಬರು ಜೊತೆಲಿರುವಂಥದ್ದು ಇವರೆಲ್ಲ ಏನು ಮಾಡ್ತಾರೆ ನಾವು ಕೂಡ ನೋಡ್ತಿದ್ದೀವಿ ಅಲ್ವಾ. ಸೊ ಇವೆಲ್ಲ ಕನ್ಸಿಡರ್ ಮಾಡಿದರೆ ಚೆನ್ನಾಗಿರೋದೇನೋ ರಾಶಿಕಾ ಶೆಟ್ಟಿಯವರು. ಬಟ್ ಮಾತಂತ ಬಂದಾಗ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ ಅಂತ ಅನಿಸುತ್ತೆ. It's okay, ಒಟ್ಟಿನಲ್ಲಿ ಒಂದು ಒಳ್ಳೆ ಫನ್ ಇರುತ್ತೆ, ಬಟ್ ಸೀರಿಯಸ್ ಆಗಿರಬೇಕಾಗಿತ್ತು ಅಂತ ಅನಿಸ್ತು. ನಿಮ್ಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.